ಎಲ್ರಿಗೂ ನಮಸ್ಕಾರ. Welcome back my YouTube channel. ನಾನು ಧನಿಕಾ. ಇವತ್ತಿನ ರೆಸಿಪಿ ಏನು ಅಂದರೆ ಮಲೆನಾಡು ಸ್ಟೈಲ್ ಮಾಡುವಂತಹ ಅಕ್ಕಿ ಕಡುಬು. ಮಲೆನಾಡು ಸೈಡ್ ಇದನ್ನು ಪ್ರತಿಯೊಂದು ಹಬ್ಬಕ್ಕೂ ಕೂಡ, ಚಿಕ್ಕ ಹಬ್ಬ ಇದ್ದರೂ ಕೂಡ ಇದನ್ನು ಈ ಕಡುಬನ್ನ ಮಾಡೇ ಮಾಡ್ತಾರೆ. ಇದು ವೆಜ್ಜಿಗೂ ಮತ್ತು ನಾನ್ ವೆಜ್ ಎರಡಕ್ಕೂ ಕೂಡ ಒಳ್ಳೆ ಕಾಂಬಿನೇಷನ್, ತುಂಬಾ ಚೆನ್ನಾಗಿರುತ್ತೆ ಇದು. ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಕಡುಬನ್ನು ಅಳತೆ ಪ್ರಕಾರ ಮಾಡಬೇಕು. ಮೊದಲಿಗೆ ಒಂದು ಲೋಟ ತೊಗೊಂಡು, ನಾನಿಲ್ಲಿ 3 ಲೋಟ ಅಕ್ಕಿನ ತೊಗೊಂಡಿದ್ದೀನಿ. ಈ ಕಡುಬು ಮಾಡೋಕ್ಕೆ ಸೊಸೈಟಿ ಅಕ್ಕಿ ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಏನು ದೋಸೆ ಇಡ್ಲಿ ಮಾಡೋಕೆ ತೊಗೊಳ್ತೀವಲ್ಲ, ಆ ಅಕ್ಕಿನ ತೊಗೋಬೇಕು, ಚೆನ್ನಾಗಾಗುತ್ತೆ. ಮೊದಲಿಗೆ ನೀರು ಹಾಕಿ ಚೆನ್ನಾಗಿ ತೊಳಿಬೇಕು. ನೋಡ್ಬಿಟ್ಟು ತೊಳೆದು ಆ ನೀರನ್ನ ಚೆಲ್ಲಿಬಿಟ್ಟು ಈ ಥರ ನೀರು ಸ್ವಲ್ಪ ಥರ ಇದನ್ನು ಬಸ್ತಿಡಬೇಕು ಈ ಥರ. ನಂತರ ಒಂದು ಟಿಫೈ ಅಥವಾ ಯಾವುದೋ ಒಂದು ಏನೋ ಒಂದು ಬಟ್ಟೆ, ಅದನ್ನು ಬಟ್ಟೆ ಮೇಲೆ ಈ ಥರ ಅಕ್ಕಿನ ಒಣಗಿಸ್ಬೇಕು. ಹರಡಿ ಈ ಥರ ನೋಡಿ, ಈ ಥರ ಫುಲ್ ಅಕ್ಕಿ ಡ್ರೈ ಆಗಬೇಕದು. ಈ ಥರ ಒಣಗಿಸ್ಬೇಕು. ಒಂದು ಅರ್ಧ ಗಂಟೆನಾದರೂ ಬೇಕು, ಇಲ್ಲ ಬಿಸಿಲಿಗಾದರೂ ಹಾಕ್ಬೋದು ಅಥವಾ ನೆರಳಲ್ಲೇ ಒಣಗಿಸಿದ್ರು ಒಣಗಿಸ್ಬೋದು. ಈ ಥರ ನೋಡಿ, ಒಂದು ಹಾಫ್ ಆನ್ ಅವರ್ ಅಥವಾ ಹಾಕಿದ್ರೆ ಸಾಕು, ಈ ಥರ ಡ್ರೈ ಆಗುತ್ತೆ. ಅದು ಡ್ರೈ ಆಗೋಷ್ಟರಲ್ಲಿ ನಾವು ಒಂದು ಪಾತ್ರೆಗೆ ಏನು ಅಕ್ಕಿ ತೊಗೊಂಡಿರ್ತೀವಲ್ಲ ಅದರ ಡಬಲ್, ಅಂದರೆ ಈಗ 1 ಲೋಟ ಅಕ್ಕಿಗೆ 2 ಲೋಟ ನೀರು. ಅದೇ ರೀತಿ ನಾನು ಇಲ್ಲಿ 3 ಲೋಟ ಅಕ್ಕಿ ತೊಗೊಂಡಿದ್ದೆ. 6 ಲೋಟ ನೀರು ಹಾಕಿ ಒಂದು ಪಾತ್ರೆ ಹಾಕಿ ಕಾಯಕ್ಕಿಟ್ಟಿದ್ದೀನಿ. ಸ್ವಲ್ಪ ಉಪ್ಪು ಹಾಕಿ ಒಂದು ಪಾತ್ರೆ ಮುಚ್ಚಳ ಮುಚ್ಚಿ ಕಾಯಕ್ಕಿಡಬೇಕು. ಅಷ್ಟರಲ್ಲಿ ಈ ಅಕ್ಕಿ ಡ್ರೈ ಆಗಿರುತ್ತೆ. ಈ ಅಕ್ಕಿ ಡ್ರೈ ಆಗಿರೋಂಥ ಅಕ್ಕಿನ ತೊಗೊಂಡು ಹೋಗಿ ಮಿಕ್ಸಿಲಿ ಇವಾಗ ಪುಡಿ ಮಾಡಬೇಕು. ಯಾವ ಥರ ಅಂದರೆ ತರ್ತರಿಯಾಗಿ ಬರಬೇಕಿದು. ಫುಲ್ ನೈಸ್ ಮಾಡಬಾರ್ದು. ನೈಸ್ ಮಾಡಿದ್ರೆ ಫುಲ್ ಗಟ್ಟಿಗಾಗುತ್ತೆ ಹಿಟ್ಟು. ತರ್ತರಿಯಾಗಿ ನಾವು ಅದನ್ನ ಮಿಕ್ಸಿ ಮಾಡಿ ಇಟ್ಕೊಂಡಿರ್ಬೇಕು. ನೋಡಿ, ಇವಾಗ ನೀರು ಕಾಯ್ತಾ ಇದೆ. ಇವಾಗ ಒಂದು ಮುದ್ದೆ ಕೋಲು ತೊಗೊಂಡು ಹಿಟ್ಟನ್ನ ಸ್ವಲ್ಪನೇ ಅದಕ್ಕೆ ಹಾಕ್ತಾ ಬರಬೇಕು. ಹಿಂಗೆ ತಿರುಗಿಸ್ತಾನೆ ಇರಬೇಕು ಇದನ್ನು ಮುದ್ದೆ ಕೋಲಲ್ಲಿ. ಗಂಟು ಇಲ್ದಿರೋ ತರಹ ಹಿಂಗೆ ತಿರುಗಿಸ್ತಾನೆ ತಿರುಗಿಸ್ತಾನೆ ಸ್ವಲ್ಪನೇ ಸ್ವಲ್ಪನೇ ಹಾಕಿ ಫುಲ್ ಇದನ್ನ ಹಿಟ್ಟನ್ನ ಇದಕ್ಕೆ ಹಾಕಬೇಕು. ಹಿಂಗೆ ತಿರುಗಿಸ್ತಾ ಇದ್ದರೆ ಸ್ವಲ್ಪನೂ ಗಂಟು ಅಥವಾ ಏನೂ ಆಗೋಲ್ಲ. ನೋಡಿ, ಫುಲ್ ಈ ಥರ ತಿರುಗಿಸ್ತಾನೆ ಬೇಕು. ಒಂದು 2-3 ನಿಮಿಷಕ್ಕೆಲ್ಲ ನೋಡಿ ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ. ನೋಡಿ, ಈ ಥರ ಗಟ್ಟಿಯಾಗಿ ಹೋಯ್ತಲ್ಲೇ ಗಟ್ಟಿಯಾಗುತ್ತೆ. ತಿರುಗಿಸ್ತಾರೆ ನೋಡಿ, ಸ್ವಲ್ಪನೂ ಸಹ ಗಂಟಿಲ್ಲ. ಇವಾಗ ಇದನ್ನು ಒಂದು 5 ನಿಮಿಷ ಕೂಡ ಇದು ಹಿಟ್ಟು ಸ್ವಲ್ಪ ಅರಳಬೇಕದು. ಅದಕ್ಕೆ ಒಂದು 5 ನಿಮಿಷ ಕಾಲ ಸಿಮ್ಮಲ್ಲೇ ಇಟ್ಟು ಈ ಥರ ನೋಡಿದೈತೆ. ಇವಾಗ ಮತ್ತೆ ನೀಟಾಗಿ ತಿರುಗಿಸಿ ಈ ಥರ ಕೋಲಲ್ಲಿ ಫುಲ್ ನೀಟಾಗಿ ಮಿಕ್ಸ್ ಮಾಡಬೇಕು. ಮತ್ತು ಅದು ಹಿಟ್ಟು ಅರಳಬೇಕು ಚೆನ್ನಾಗಿ. ಹಾಗಾಗಿ ಫುಲ್ ಮಿಕ್ಸ್ ಮಾಡಿ ಮತ್ತೆ ಲಿಡ್ ಕ್ಲೋಸ್ ಮಾಡಿ ಮತ್ತೆ ಒಂದು 5 ನಿಮಿಷ ಬಿಡಿ. ನೋಡಿ, ಇವಾಗ ನೋಡಿ ಕಡುಬು ಕಟ್ಟೋಕ್ಕೆ ಹಿಟ್ಟು ಅರಳಿ ರೆಡಿಯಾಗಿರುತ್ತೆ. ನೆಕ್ಸ್ಟು ಒಂದು ಕಡುಬಿನ ತಪ್ಪಲೆ. ಇದು ಈ ಕಡುಬಿನ ತಪ್ಪಲೆ ಅಂತಂದರೆ ನಮ್ಮ ಸೈಡೆಲ್ಲ ಒಂದು ಇಡ್ಲಿ, ಇದರಲ್ಲಿ ಇಡ್ಲಿನೂ ಮಾಡ್ಬೋದು, ಕಡುಬನ್ನು ಮಾಡ್ಬೋದು. ನೆಕ್ಸ್ಟು ಗ್ಯಾಸ್ ಕಚ್ಬಿಟ್ಟು ಕಡುಬಿನ ತಪ್ಪಲಿನ ಒಲೆ ಮೇಲೆ ಇಟ್ಟು ಅದಕ್ಕೆ ಸ್ವಲ್ಪ ನೀರು ಹಾಕಬೇಕು. ಹಂಬೆಲಿ ಬೇಯಿಸೋದಲ್ವ, ನೀರು ಹಾಕಿ ಇವಾಗ ಈ ಅಟ್ಟೆನ ಮುಚ್ಚಬೇಕು. ಮುಚ್ಚಿಬಿಟ್ಟು ಕಡುಬಿನ ತಪ್ಪಲೆ ಮುಚ್ಚಿ ಹಾಕಿ ಒಂದು 5 ನಿಮಿಷ ಅದು ಕುದಿಬೇಕು. ನೀರು ಕುದ್ದು ಬಂದಮೇಲೆ ಹಾಕೋದು ಕಡುಬನ್ನ. ಅಷ್ಟರಲ್ಲಿ ನಾವೀಗ ಕಡುಬು ಕಟ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಮತ್ತೆ ಚೆನ್ನಾಗಿ ಫುಲ್ ಹಿಟ್ಟನ್ನೆಲ್ಲ ಮಿಕ್ಸ್ ಮಾಡಿ ಈ ಥರ ತಿರುಗಿಸಿ ಫುಲ್ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಇವಾಗ ಕೈಗೆ ಸ್ವಲ್ಪನೇ ನೀರು ಎತ್ಕೊಳ್ತಾ, ಫುಲ್ ಬಿಸಿ ಇರುತ್ತೆ ಅದು, ಫುಲ್ ಬಿಸಿ ಬಿಸಿ ಇದ್ದಾಗಲೇ ಕಟ್ಟಬೇಕು. ಕೈಗೆ ಸ್ವಲ್ಪ ಸ್ವಲ್ಪ ನೀರು ಎತ್ಕೊಳ್ತಾ ನಮಗೆ ಯಾವ ಸೈಜ್ ಬೇಕು ಆ ಥರ. ಕೆಲವರು ದಪ್ಪ ಕಟ್ತಾರೆ, ಕೆಲವರು ಮೀಡಿಯಮ್ ಸೈಜ್ ಕಟ್ತಾರೆ, ಕೆಲವರು ತುಂಬ ಸಣ್ಣ ಕಟ್ತಾರೆ. ಆ ಥರ ನಮಗೆ ಯಾವ್ಯಾವ ಸೈಜ್ ಬೇಕೋ, ಯಾವ ಸೈಜಲ್ಲಿ ನಾವು ಕಟ್ಕೋತೀವಿ ಆ ಸೈಜಲ್ಲಿ ಅದನ್ನ ಕಡುಬನ್ನ ಕಟ್ಕೊತ ಹೋಗೋದು. ನೋಡಿ, ಈ ಥರ ಕಡ್ಕೊಂಡು ಎಷ್ಟು ಚೆನ್ನಾಗಿ ಬರುತ್ತೆ. ಈ ಥರ ಕಟ್ಕೊಳೋದು ಫುಲ್ಲೆಲ್ಲ ಈ ಥರ ಕಟ್ಕೊಬಿಟ್ಟು ಒಂದು ಪಾತ್ರೆಗೆ ಹಾಕ್ಕೊಂಡು ಫುಲ್ಲು ಇಟ್ಕೊಳ್ಳೋದು. ನೋಡಿ, ಇವಾಗ ತೋರಿಸ್ತಿದ್ದೀನಿ. ಇಷ್ಟು ಕಡುಬು ನಾವು ಎಷ್ಟೇ ಕಡುಬು ಕಟ್ಟಿದ್ರು ಕೂಡ ಲಾಸ್ಟ್ ಒಂದು ಈ ಥರ ಚಿಕ್ಕ ಕಡುಬನ್ನ ಈ ಥರ ಕಟ್ಟೆ ಕಟ್ತೀವಿ ನಾವು. ಕಟ್ಬಿಟ್ಟು ನೋಡಿ, ಇವಾಗ ನೀರು ಕುದೀತಾ ಇದೆ. ಏನು ಕಟ್ಟಿಟ್ಕೊಂಡಿದ್ವಲ್ಲ ಕಡುಬು, ಅದು ಫುಲ್ಲೆಲ್ಲ ಈಗ ಈ ಪಾತ್ರೆ ಒಳಗೆ ಹಾಕಿ ಹಾಕಿ ನೋಡಿ ಹಾಕಿಬಿಟ್ಟು ಇದ್ರ ಮೇಲೆ ಸ್ವಲ್ಪ ಹಿಂಗೆ ನೀರು ಚಿಮುಕಿಸ್ಬೇಕು, ಯಾಕೆಂದರೆ ಡ್ರೈ ಆಗುತ್ತೆ ಅಂತ ಸ್ವಲ್ಪ ನೀರೆಲ್ಲ ಫುಲ್ಲು ಚಿಮುಕಿಸ್ಬಿಟ್ಟು ಇವಾಗ ಈ ಕಡುಬಿನ ತಪ್ಪಲು ಮುಚ್ಚನ್ನ ಹಾಕಿ ಒಂದು 30 ನಿಮಿಷದಿಂದ 40 ನಿಮಿಷ ಚೆನ್ನಾಗಿ ಬೇಯಿಸಬೇಕು. ಬೇಯಿಸಿದ್ರೆ ಕಡುಬು ರೆಡಿಯಾಗುತ್ತೆ. ನೋಡಿ, ಇವಾಗ ತೋರಿಸ್ತಿದ್ದೀನಿ. ನೋಡಿ, ರೆಡಿಯಾಗಿದೆ. ನೋಡಿ, ಇವಾಗ ಮುಟ್ಟಿ ನೋಡಿದ್ರೆ ಗೊತ್ತಾಗುತ್ತೆ, ಕೈಗಂಟಿದ್ರೆ ಬೆಂದಿಲ್ಲ ಅಂತ, ಕೈಗಂಟಲಿಲ್ಲ ಅಂದರೆ ಬೆಂದಿದೆ ಅಂತ. ನೋಡಿ, ಬೆಂದಿದೆ ಕಡುಬು. ಹಿಂದೆ ನಮ್ಮಮ್ಮವರೆಲ್ಲ ಹೇಗೆ ಮಾಡೋರು ಅಂದರೆ, ಕಡುಬು ಬೆಂದಿದೆಯಲ್ವ ಅಂತ ಗೋಡೆಗೆ ಹೊಡೆದು ನೋಡೋರು. ಅದು ಅಂಟಿದ್ರೆ ಬೆಂದಿಲ್ಲ ಅಂತ, ಅದು ಕೆಳಗೆ ಬಿಡೋ ಮತ್ತು ರಿವರ್ಸ್ ಅದು ಕಡುಬು ವಾಪಸ್ ಬಂದರೆ ಬೆಂದಿದೆ ಅಂತ ಆ ಥರ ಮಾಡಿ ಕಡುಬು ಬೇಯಿಸೋರು. ನೋಡಿ, ಇವಾಗ ಹಿಂಗೆ ಕಡುಬು ರೆಡಿಯಾಗಿದೆ. ಇದು ತುಂಬ ಸಿಂಪಲಾಗಿ ಮಾಡ್ಕೋಬೋದು. ವೆಜ್ ಮತ್ತು ನಾನ್ ವೆಜ್ ಎರಡಕ್ಕೂ ಸಹ ತುಂಬ ಚೆನ್ನಾಗಿರುತ್ತೆ. ಮಲೆನಾಡಲ್ಲಂತೂ ಇದು ತುಂಬ ಫೇಮಸ್ಸು. ಒಂದು ಸಲ ಟ್ರೈ ಮಾಡಿ ನೋಡಿ. Thank you so much.